ಸ್ನೇಹಿತರೆ ನಮಸ್ಕಾರ. eedina TV YouTube ಚಾನೆಲ್ನಲ್ಲಿ ಆರಂಭಿಸಲಾಗಿದ್ದಂತಹ ಸಮುದಾಯ ಪರಿಚಯ ಸರಣಿಯ 8 ಕಂತುಗಳು ಈಗಾಗಲೇ ಪ್ರಸಾರವಾಗಿವೆ. ಮುಂದಿನ ಭಾಗಗಳನ್ನು eedina YouTube ಚಾನೆಲ್ನಲ್ಲಿ ನೋಡ್ತಿರುವಂತಹ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಹಿಂದೂ ಕ್ರಿಶ್ಚಿಯನ್ ಸಂಸ್ಕೃತಿ ಬೆರೆತಿರುವಂತಹ ದಲಿತ ಕ್ರಿಶ್ಚಿಯನ್ ಸಮುದಾಯದ ಕುರಿತು ಮಾತಾಡಿದ್ದೆವು. ಇಂದು ಹಿಂದೂ ಮುಸ್ಲಿಂ ಸಂಸ್ಕೃತಿಯ ಮಿಶ್ರಿತವಾಗಿರುವಂತಹ ಪಿಂಜಾರ ಸಮುದಾಯದ ಕುರಿತು ಒಂದಿಷ್ಟು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಪಿಂಜಾರ ಎಂಬ ಹೆಸರು ಹೇಗೆ ಬಂತು ಎಂಬುದರ ಕುರಿತು ಸಂಶೋಧಕರು ಸಾಕಷ್ಟು ಬೆಳಕು ಚೆಲ್ಲಿದ್ದಾರೆ. ಪಿಂಜಾರ ಎಂಬ ಪದದ ನಿಷ್ಪತ್ತಿ ಪಿಂಜು ಅಥವಾ ಹಿಂಜು ಪದದಿಂದ ಆಗಿದೆ. ಅಂದರೆ ಇವರ ಮುಖ್ಯ ವೃತ್ತಿ ಹತ್ತಿಯನ್ನು ಹಿಂಜಿ ಮೃದು ಮಾಡಿ ಶುಚಿಗೊಳಿಸಿ ಹಾಸಿಗೆ ಮತ್ತು ದಿಂಬುಗಳನ್ನು ಮಾಡುವುದಾಗಿತ್ತು. ಆದ್ದರಿಂದ ಹಾಸಿಗೆ ತಯಾರು ಮಾಡುವಾಗ ಹತ್ತಿಯನ್ನು ಹಿಂಜುತ್ತಾ ಮೃದು ಮಾಡುತ್ತಾರೆ. ಹೀಗೆ ಹತ್ತಿಯನ್ನು ಹಿಂಜುವುದರಿಂದ ಇವರನ್ನು ಹಿಂಜಾರರು ಅಥವಾ ಪಿಂಜಾರರು ಎಂದು ಕರೆದಿರಬೇಕು, ಗುರುತಿಸಿರಬಹುದು ಎಂದು ಸಾಂಸ್ಕೃತಿಕ ಅಧ್ಯಯನಕಾರರು ಹೇಳ್ತಾರೆ. ಇಂದು ಪಿಂಜಾರರು ಬೇರೆ ಬೇರೆ ವೃತ್ತಿಗಳನ್ನು ಮಾಡುತ್ತಿದ್ದರೂ ಕೂಡ ಪ್ರಧಾನವಾಗಿ ಹಾಸಿಗೆ ದಿಂಬಿನ ವ್ಯವಹಾರ ಮಾಡುತ್ತಾ ಬೆಳೆದು ಬಂದ ಸಮುದಾಯ ಇದಾಗಿದೆ. ಭಾರತಕ್ಕೆ ಮಹಮ್ಮದೀಯರು ಮತ್ತು ಯುರೋಪಿಯನ್ನರ ಪ್ರವೇಶದಿಂದಾಗಿ ಇಲ್ಲಿಯೂ ಇಸ್ಲಾಂ ಮತ್ತು ಕ್ರಿಶ್ಚಿಯನ್ ಧರ್ಮಗಳ ಪ್ರವೇಶವಾದವು. ಆ ಧರ್ಮಗಳಿಗೆ ಇಲ್ಲಿನ ಅನೇಕರು ಧರ್ಮಾಂತರವಾಗ್ತಾರೆ. ಕಾಲಕ್ರಮೇಣ ತಮ್ಮ ಹಿಂದಿನ ಧರ್ಮದ ಸಂಪರ್ಕವನ್ನು ಕೆಲವರು ಕಳೆದುಕೊಳ್ತಾರೆ. ಆದರೆ ಸ್ಥಳೀಯ ಸಂಸ್ಕೃತಿಯೊಂದಿಗೆ ತಮ್ಮ ಸಂಪರ್ಕಗಳನ್ನು ಉಳಿಸಿಕೊಂಡ ಕೆಲವರು ಸಂಕರ ಸಂಸ್ಕೃತಿಯನ್ನು ಬೆಳೆಸ್ತಾರೆ. ಹೀಗಾಗಿ ಹಿಂದೂ ಇಸ್ಲಾಂ ಸಂಸ್ಕೃತಿಯು ಒಟ್ಟಾಗಿ ಬೆಳೆದು ಬರುತ್ತೆ. ಧರ್ಮಾಂತರವಾದವರಲ್ಲಿ ಭಿನ್ನ ಆಚರಣೆಗಳು ನೆಲೆಸ್ತವೆ. ಹೀಗೆ ವಿಶಿಷ್ಟವಾಗಿ ಗುರುತಿಸಿಕೊಂಡವರಲ್ಲಿ ಪಿಂಜಾರರು ಕೂಡ ಒಬ್ಬರಾಗಿದ್ದಾರೆ. ಇಲ್ಲಿನ ಜನರ ಭಿನ್ನ ಭಾಷೆ, ಸಂಸ್ಕೃತಿ, ಪ್ರದೇಶ, ಸ್ಥಳೀಯ ಧರ್ಮಗಳ ಪ್ರಭಾವ, ಇಲ್ಲಿನ ಸಾಮಾಜಿಕ ಜಾತಿ ವ್ಯವಸ್ಥೆ ಮುಂತಾದವುಗಳ ಕಾರಣದಿಂದಾಗಿ ಇಸ್ಲಾಂ ಧರ್ಮದಲ್ಲಿಯೂ ಕೂಡ ಅನೇಕ ಉಪಸಮುದಾಯಗಳು ತಲೆ ಎತ್ತಿದವು. ಪ್ರಸ್ತುತ ಇಸ್ಲಾಂ ಧರ್ಮವನ್ನು ಶಿಯಾ ಮತ್ತು ಸುನ್ನಿ ಎಂದು ಎರಡು ಪಂಥಗಳಾಗಿ ಗುರುತಿಸಲಾಗುತ್ತೆ. ಕರ್ನಾಟಕ ಸಂದರ್ಭದಲ್ಲಿ ಇವುಗಳನ್ನು ಒಳಗೊಂಡಂತೆ ಶೇಖ್, ಪಠಾಣ್, ಸೈಯದ್, ನದಾಫ್, ಪಿಂಜಾರ, ಕಸಾಬ, ನಾಲ್ಬಂದ್, ಚಪ್ಪರ್ಬಂದ್, ದುರ್ವೇಸು, ಪೂಲಮಾಲಿ, ಕಸಾಯಿ, ಅಠಾರಿ, ಶಿಕ್ಕಲಗಾರ, ಪಿಂಜಾರಿ, ಲದಾಫ್, ಬ್ಯಾರಿ ಇನ್ನು ಅನೇಕ ಉಪಸಂಸ್ಕೃತಿಗಳನ್ನು, ಉಪಸಮುದಾಯಗಳನ್ನು ನಾವು ಗುರುತಿಸಬಹುದು. ಇಲ್ಲಿನ ಪಿಂಜಾರ ಸಮುದಾಯ ರಾಯಚೂರು, ಕೊಪ್ಪಳ, ಬಳ್ಳಾರಿ, ಚಿತ್ರದುರ್ಗ, ದಾವಣಗೆರೆ, ಮೈಸೂರು, ಶಿವಮೊಗ್ಗ, ತುಮಕೂರು ಮೊದಲಾದ ಜಿಲ್ಲೆಗಳಲ್ಲಿ ಕಂಡುಬರುತ್ತೆ. ಈ ಸಮುದಾಯ ಹೆಚ್ಚು ಉತ್ತರ ಕರ್ನಾಟಕದಲ್ಲಿ ಇರುವುದನ್ನು ನಾವು ಕಾಣ್ತೀವಿ. ಪಿಂಜಾರ ಸಮುದಾಯವನ್ನು ಪಿಂಜಾರ, ಪಿಂಜಾರಿ, ನದಾಫ್, ಲದಾಫ್ ಎಂದು ಕೂಡ ಕರೆಯಲಾಗುತ್ತೆ. ಪಿಂಜಾರರನ್ನು ಸಂಕರ ಸಂಸ್ಕೃತಿಯವರೆಂದು ಕರೆಯುತ್ತಾರೆ ಎಂದು ಮೊದಲೇ ಹೇಳಿದೆ. ಅಂದರೆ ಇಲ್ಲಿ ಇಸ್ಲಾಂ ಮತ್ತು ಹಿಂದೂ ಧರ್ಮಾಚರಣೆಗಳೆರಡೂ ಕೂಡ ಬೆರೆತಿವೆ. ಕೆಲವೊಂದು ಆಚರಣೆಗಳನ್ನು ಗಮನಿಸಿದರೆ ಸಂಕರ ಸಂಸ್ಕೃತಿಯ ಕುರಿತು ಮತ್ತಷ್ಟು ಸ್ಪಷ್ಟವಾಗಬಹುದು. ಹಿಂದೂಗಳಂತೆ ಪಿಂಜಾರರಲ್ಲಿ ಕೂಡ ಮನೆ ದೇವರ ಕಲ್ಪನೆ ಕೂಡ ಇದೆ. ಉದಾಹರಣೆಗೆ ಬಾಬಾ ಫಕ್ರುದ್ದೀನ್ ಎನ್ನುವಂಥದ್ದನ್ನು ತಮ್ಮ ಮನೆ ದೇವರಾಗಿ ನೋಡುವುದನ್ನು ನಾವು ಕೆಲವು ಕಡೆ ನೋಡ್ತೀವಿ. ಆಂಧ್ರದ ಪೆನಗೊಂಡದಿಂದ ವಲಸೆ ಬಂದು ಚಿತ್ರದುರ್ಗದ ಸುತ್ತಮುತ್ತಲ ಹಳ್ಳಿಗಳಲ್ಲಿ ನೆಲೆಸಿದ್ದಾರೆಂದು, ಮನೆದೇವರ ಮೂಲಕ ತಮ್ಮ ಮೂಲ ಸ್ಥಳವನ್ನು ನೆನೆಯುತ್ತಾರೆಂದು ಕೆಲವು ಪಿಂಜಾರರನ್ನು ನಾವು ಗುರುತಿಸ್ತೇವೆ. ಅಲ್ಲನನ್ನ ಅಲ್ಲಾ ಸ್ವಾಮಿ ಎಂದು ಕೂಡ ಪಿಂಜಾರರು ಕರೆದುಕೊಳ್ಳುತ್ತಿದ್ದಂತಹ ಉದಾಹರಣೆಗಳಿವೆ. ಜಾತ್ರೆಗಳಂತೆ ಉರುಸ್ಗಳು ನಡೆಯುತ್ತವೆ. ಸೂಫಿ ಸಂತರ ದರ್ಗಾಗಳಲ್ಲಿ ಉರುಸ್ಗಳು ಗಮನ ಸೆಳೆಯುತ್ತವೆ. ಅಲ್ಲಿ ಹಿಂದೂ ಮುಸ್ಲಿಂ ಇಬ್ಬರು ಸೇರಿ ಸೌಹಾರ್ದತೆಯನ್ನು ಮೆರೆಯುತ್ತಾರೆ. ತನ್ನ ಧರ್ಮದ ದೇವರಾದಂತಹ ಅಲ್ಲನನ್ನು ನಂಬುವಂತೆ, ಆರಾಧಿಸುವಂತೆ ಹಿಂದೂ ಧರ್ಮದ ದೇವರುಗಳನ್ನು ಸಹ ಇವರು ನಂಬ್ತಾರೆ, ಆರಾಧಿಸ್ತಾರೆ. ಅನೇಕರು ದೇವಸ್ಥಾನಕ್ಕೂ ಕೂಡ ಹೋಗ್ತಾರೆ, ಹರಕೆಗಳನ್ನು ಸಹ ಕಟ್ಟಿಕೊಳ್ತಾರೆ. ಹಿಂದೂಗಳ ಹಬ್ಬಗಳೆಂಬ ಭೇದ ಭಾವವಿಲ್ಲದೆ ದೀಪಾವಳಿ, ಯುಗಾದಿ ಹಾಗೂ ಸ್ಥಳೀಯ ಜಾತ್ರೆಗಳಲ್ಲಿ ಊರಿನ ಇತರೆ ಧರ್ಮೀಯರೊಂದಿಗೆ ವಿಜೃಂಭಣೆಯಿಂದ ಪಾಲ್ಗೊಳ್ತಾರೆ. ಎರಡು ಧರ್ಮಗಳನ್ನು ಆಚರಿಸುವಂತಹ ಇವರನ್ನು ಪ್ಯೂರ್ ಮುಸ್ಲಿಮರಲ್ಲ ಎಂದು ಇತರ ಮೇಲ್ವರ್ಗದ ಮುಸ್ಲಿಮರು ಹೀಗಳೆಯುವುದುಂಟು. ಆದರೆ ಪಿಂಜಾರರು ಕೋಮು ಸಾಮರಸ್ಯದ ಸಂಸ್ಕೃತಿಯ ಪ್ರತೀಕವೆಂಬುದು ಬಹುಮುಖ್ಯವಾಗುತ್ತದೆ. ತಮ್ಮನ್ನು ನಿಜವಾದ ಇಸ್ಲಾಂ ಅನುಯಾಯಿಗಳಲ್ಲ ಎನ್ನುವವರ ಕುರಿತು ಪಿಂಜಾರರು ತಮ್ಮದೇ ಆದಂತಹ ಅಭಿಪ್ರಾಯಗಳನ್ನು ಹೊಂದಿದ್ದಾರೆ. ಇಸ್ಲಾಂ ಆಚರಿಸುವ ಇತರರಲ್ಲಿ ಕಾಣದ ಕೆಲವೊಂದು ವಿಶಿಷ್ಟ ಆಚರಣೆಗಳು ಪಿಂಜಾರರಲ್ಲಿ ಕಾಣಸಿಗ್ತವೆ. ಹೆಣ್ಣು ಋತುಮತಿಯಾದಂತಹ ಸಂದರ್ಭದಲ್ಲಿ ವಿಶೇಷ ಶಾಸ್ತ್ರಗಳನ್ನು ಅನುಸರಿಸಲಾಗುತ್ತೆ. ಇಂತಹದ್ದು ಇಸ್ಲಾಂ ಧರ್ಮಾಚರಣೆಯಲ್ಲಿ ಇಲ್ಲ, ಪಿಂಜಾರರಲ್ಲಿ ಈ ಆಚರಣೆ ಇರುವಂಥದ್ದು. ಹಾಗೆಯೇ ಮಗು ಮೊದಲ ಬಾರಿಗೆ ತಂದೆಯ ಮನೆಗೆ ಬರುವಂತಹ ಸಂದರ್ಭದಲ್ಲಿ ನಿವಾಳಿಸಿ ತೆಗೆಯುವಂತಹ ಶಾಸ್ತ್ರ ಇರಬಹುದು. ಇದನ್ನು ಕೂಡ ಪಿಂಜಾರರ ಮುಸ್ಲಿಮರಲ್ಲಿ ಮಾತ್ರ ಕಾಣಲು ಸಾಧ್ಯ ಆಗುತ್ತೆ. ಸೋದರ ಮಾವನಿಂದ ಮಗುವಿನ ತಲೆ ಕೂದಲು ತೆಗೆಯುವಂತಹ ಶಾಸ್ತ್ರ ಕೂಡ ಇದೆ. ಮಗುವಿನ ಸೋದರ ಮಾವ ತೊಟ್ಟಿಲು ಹೊತ್ತುಕೊಂಡು ಮಗುವಿನ ತಂದೆಯ ಮನೆಗೆ ಬರುವಂಥದ್ದು. ಮನೆದೇವರ ನಂಬಿಕೆ ಮೇಲೆ ಮನೆಯಲ್ಲಿ ಮಾಡುವ ಪವಿತ್ರ ಕಾರ್ಯಗಳಿಗೂ ಮುನ್ನ ಜಂಡೆ ಕಟ್ಟೆಗೆ ಹಸಿರು ಬಾವುಟ ಕಟ್ಟುವಂತಹ ಸಂಪ್ರದಾಯ ಪಿಂಜಾರರಲ್ಲಿದೆ. ಮದುವೆ ದಿನ ಬೀಸುಗಲ್ಲು ಶಾಸ್ತ್ರ, ಶಾವಿಗೆ ಶಾಸ್ತ್ರ, ಒನಕೆ ಶಾಸ್ತ್ರಗಳನ್ನು ಕೂಡ ಕಾಣಬಹುದು. ಇವೆಲ್ಲವೂ ಸ್ಥಳೀಯ ಧರ್ಮದ ಪ್ರಭಾವವನ್ನು ಸೂಚಿಸ್ತವೆ. ಇಸ್ಲಾಂ ಧರ್ಮದಲ್ಲಿ ಇವುಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯವಿಲ್ಲ. ಪಿಂಜಾರರಲ್ಲಿ ಮಾತ್ರ ಈ ಮಿಶ್ರ ಸಂಸ್ಕೃತಿ ಇಂದಿಗೂ ಕೂಡ ಚಾಲ್ತಿಯಲ್ಲಿದೆ. ಅಲ್ಲಾಸ್ವಾಮಿ ಪರಂಪರೆಯ ಕುರಿತು ಮೊದಲು ಪ್ರಸ್ತಾಪಿಸಿದೆ. ವಿಸ್ತರಿಸಿ ಹೇಳುವುದಾದರೆ ಇಂದಿಗೂ ಈ ಅಲ್ಲಾಸ್ವಾಮಿ ಪರಿಕಲ್ಪನೆ ಜೀವಂತವಾಗಿದೆ. ಹಳ್ಳಿಗಳಲ್ಲಿ ಉಳಿದುಕೊಂಡು ಬಂದಿರುವಂತಹ ಮೊಹರಂ ಹಬ್ಬ ಮತ್ತು ಸೂಫಿ ಸಂತರ ಹೆಸರುಗಳಲ್ಲಿ ನಡೆಯುವಂತಹ ಉರುಸ್ಗಳು ಇದಕ್ಕೆ ಕಾರಣವಾಗಿರುವಂಥದ್ದು. ಮೊಹರಂ ಹಬ್ಬವಂತೂ ಕೋಮು ಸೌಹಾರ್ದತೆಯ ಪ್ರತೀಕವಾಗಿದೆ. ಮೊಹರಂ ಹೆಚ್ಚಾಗಿ ಪಿಂಜಾರ ಸಮುದಾಯಗಳು ಇರುವಲ್ಲಿ ನಡೆಯುತ್ತಿರುವುದನ್ನು ನೋಡ್ಬೋದು. ಈ ಹಬ್ಬಕ್ಕೆ ಹಲೇದ ಹಬ್ಬ, ಪೀರ್ಲಬ್ಬ ಎಂದು ಕರೆಯುವುದುಂಟು. ಇಲ್ಲಿ ಹಬ್ಬ ಎಂಬ ಸಂವಾದಿ ಪದ ಏನಿದೆ ಇದು ಧಾರ್ಮಿಕ ಸೌಹಾರ್ದತೆಯ ಸಂಕೇತವಾಗಿ ಗುರುತಿಸಲ್ಪಟ್ಟಿದೆ. ಉರುಸ್ ಎಂದರೆ ಉತ್ಸವ. ಇಸ್ಲಾಂನಲ್ಲಿ ಇದು ವಿಜೃಂಭಣೆಯ ಆಚರಣೆ ಅಲ್ಲದಿದ್ದರೂ ಕೂಡ ಸ್ಥಳೀಯ ಧರ್ಮದ ಜಾತ್ರೆ ಉತ್ಸವಗಳ ಪ್ರಭಾವದಿಂದ ವಿಜೃಂಭಣೆಯ ಸ್ವರೂಪ ಪಡೆದುಕೊಂಡಿದೆ. ಸೂಫಿ ಸಂತರ ಹೆಸರಲ್ಲಿ ನಿರ್ಮಿಸಿದ ದರ್ಗಾದಲ್ಲಿ ಪ್ರತಿ ವರ್ಷ ಹಿಂದೂ ಮುಸ್ಲಿಮರು ಸೇರಿ ಆಚರಣೆ ಮಾಡ್ತಾರೆ. ದರ್ಗಾಕ್ಕೆ ಬರುವ ಜನ ಹರಕೆಗಳನ್ನು ಕಟ್ಟಿಕೊಳ್ಳುವ, ತಾಯತಗಳನ್ನು ಹಾಕಿಕೊಳ್ಳುವ ಸಂಪ್ರದಾಯವನ್ನು ನಾವು ನೋಡ್ಬೋದು. ದರ್ಗಾಗಳಲ್ಲಿ ಎಲ್ಲ ಧಾರ್ಮಿಕರಿಗೂ ಮುಕ್ತ ಅವಕಾಶ ಇರುವುದನ್ನು ನಾವು ಕಾಣಬಹುದು. ಹೀಗೆ ಎಲ್ಲರಿಗೂ ಮುಕ್ತ ಅವಕಾಶಗಳು ಇರುವುದರಿಂದಲೇ ಧಾರ್ಮಿಕ ಕಟ್ಟುಪಾಡು ಮೀರಿದಂತಹ ಬಾಂಧವ್ಯ ಇಲ್ಲಿ ಬೆಳೆದು ಬಂದಿದೆ. ಉತ್ತರ ಕರ್ನಾಟಕದ ಪಿಂಜಾರರ ಧಾರ್ಮಿಕ ಆಚರಣೆಗಳಿಗೂ ಮೈಸೂರು, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ ಮೊದಲಾದ ದಕ್ಷಿಣ ಕರ್ನಾಟಕದ ಜಿಲ್ಲೆಗಳಲ್ಲಿನ ಪಿಂಜಾರರ ಧಾರ್ಮಿಕ ಆಚರಣೆಗಳಿಗೂ ಸ್ವಲ್ಪ ಸ್ವಲ್ಪ ವ್ಯತ್ಯಾಸಗಳು ಕಂಡು ಬರ್ತವೆ. ಉತ್ತರ ಕರ್ನಾಟಕದ ಪಿಂಜಾರರ ಮೇಲೆ ಮೂಲ ಇಸ್ಲಾಂ ಪ್ರಭಾವ ಕಡಿಮೆ ಎಂದು ಸಂಶೋಧಕರು ಗುರುತಿಸ್ತಾರೆ. ಪಿಂಜಾರರ ಮಾತೃಭಾಷೆ ಕನ್ನಡವೇ ಆಗಿದ್ದರೂ ಕೂಡ ಕೆಲವು ಒತ್ತಡಗಳ ಕಾರಣಕ್ಕೆ ಇತ್ತೀಚಿನ ದಿನಗಳಲ್ಲಿ ಉರ್ದು ಕಲಿಕೆ ಸಾಮಾನ್ಯವಾಗಿದೆ. ಉರ್ದು ಭಾಷೆಯು ಯಾವುದೇ ಜನಾಂಗಕ್ಕೆ ಸೀಮಿತವಾದ ಭಾಷೆ ಅಲ್ಲವಾಗಿದ್ದರೂ ಕೂಡ ಅದನ್ನು ಮತೀಯಗೊಳಿಸಿ ಅದನ್ನು ಮುಸ್ಲಿಮರಿಗೆ ಮಾತ್ರ ಕಟ್ಟಿ ಪೂರ್ವಗ್ರಹವನ್ನು ಬಿತ್ತುತ್ತಿರುವ ವಿಚಿತ್ರ ಕಾಲಘಟ್ಟವನ್ನು ಪಿಂಜಾರ ಸಮುದಾಯ ಕೂಡ ಎದುರಿಸ್ತಾ ಇದೆ. ಪಿಂಜಾರ ಸಮುದಾಯ ಎದುರಿಸುತ್ತಿರುವ ಹಲವು ಬಿಕ್ಕಟ್ಟುಗಳ ಕುರಿತು ಪಿಂಜಾರ ಸಮುದಾಯದವರೇ ಆದಂತಹ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಸಂಶೋಧನಾ ವಿದ್ಯಾರ್ಥಿ ಸೈಯದ್ ಬಿ ಕಬ್ಬಿಗೆರೆ ಅವರು ಈ ದಿನದೊಂದಿಗೆ ಮಾತಾಡಿದ್ದಾರೆ.
ಪಿಂಜಾರ ಸಮುದಾಯ ಇವತ್ತು ಸಾಮಾಜಿಕ ಸಂದರ್ಭದಲ್ಲಿ ಇಸ್ಲಾಂ ಮೂಲಭೂತವಾದದ ಭಯದಷ್ಟೇ ಹಿಂದೂ ಮೂಲಭೂತವಾದದ ಭಯಕ್ಕೂ ಮತ್ತು ಕಡೆಗ ದೌರ್ಜನ್ಯಕ್ಕೂ ಕೂಡ ಒಳಗಾಗುವ ಎಲ್ಲಾ ಪರಿಸ್ಥಿತಿಯಲ್ಲೂ ಇವರು ಸಿಲುಕೊಂಡಿದ್ದಾರೆ. ಸುಮಾರು 15 ಲಕ್ಷದಿಂದ 20 ಲಕ್ಷ ಪಿಂಜಾರ ಸಮುದಾಯ ಕರ್ನಾಟಕದಲ್ಲಿದೆ ಅಂತ ಹೇಳ್ತಾರೆ. ಒಂದು ಜಾತಿ ಗಣತಿ ಸರಿಯಾಗಿ ಆದ ನನ್ನ ಪ್ರಕಾರ ಒಂದು 10 ಲಕ್ಷ ಅಂತ ಸಿಗಬಹುದು ಅನ್ನೋ ನನ್ನ ಅನಿಸಿಕೆ. ಇವರ ಜಾತಿ ಗಣತಿ, ಇವರು ಸಮುದಾಯದ ಜಾತಿ ಗಣತಿ ನಮ್ಗೆ ಯಾಕೆ ಸರಿಯಾಗಿ ಸಿಗ್ತಿಲ್ಲ ಅಂತಂದ್ರೆ, ಇವರು ಜಾತಿ ಗಣತಿಗೆ ಹೋದ ಸಂದರ್ಭದಲ್ಲಿ ಅಲ್ಲಿ ಅವರ ಹೆಸರಿನ ಕಾರಣಕ್ಕೋಸ್ಕರ, ಈಗ ನನ್ನ ಹೆಸರು ಸೈಯದ್ ಅಂತಂದ್ರೆ ಮುಸ್ಲಿಂ ಅಷ್ಟೇ, ಆ ಮುಸ್ಲಿಂ ಜಾತಿ ಅಂತೇಳಿ ಸೇರ್ಸ್ಕೊಂಡ್ಬಿಡ್ತಾರೆ. ಆದ್ರೆ ಇವರು ಮುಸ್ಲಿಂ ಜಾತಿ ಮಾತ್ರವಲ್ಲ, ಮುಸ್ಲಿಂನ ಉಪಜಾತಿಯಾದ ಪಿಂಜಾರ್ ಸಮುದಾಯಕ್ಕೆ ಸೇರಿದವರು ಅಂತ ನಾವು ಹೇಳಿದ್ರು ಕೂಡ ಅವರು ದಾಖಲೆಗಳನ್ನ ಕೇಳ್ತಾರೆ. ದಾಖಲೆಗಳು ಕೇಳಿದ್ರೆ ಏನಾಗುತ್ತೆ, ಮುಂಚೆ ಎಲ್ಲ ಮುಸ್ಲಿಂ ಹೆಸರಿನ ಕಾರಣಕ್ಕೋಸ್ಕರ ಇವ್ರು ಮುಸ್ಲಿಂ ಅಂತ ಸೇರಿಸ್ಕೊಂಡು ನಮ್ಮ ದಾಖಲೆಗಳೆಲ್ಲವೂ ಕೂಡ ಕ್ರಿಯೇಟ್ ಮುಸ್ಲಿಮ್ಸ್ ಅಂತಾನೆ ಆಗಿದ್ದಾವೆ. ಆದ್ದರಿಂದ ಸರ್ಕಾರದ ಆದೇಶಗಳು ಕೂಡ ಏನ್ ಹೇಳ್ತವೆ ಅಂತಂದ್ರೆ, ನೀವು ಅವರಿಗೆ ಜಾತಿ ಪ್ರಮಾಣ ಪತ್ರವನ್ನ ನೀಡುವಾಗ ಶಾಲಾ ದಾಖಲಾತಿಗಳು ತಪ್ಪಾಗಿದ್ರು ಕೂಡ ನೀವು ಆ ಫೀಲ್ಡಿಗೆ ಹೋಗಿ ವಿಚಾರಿಸಿ ಅವರಿಗೆ ಜಾತಿ ಪ್ರಮಾಣ ಪತ್ರ ಅವ್ರು ಯಾವ ಜಾತಿ ಸೇರಿದಂತೆ ಕೊಡಬೇಕು ಅಂತಿದ್ರು ಕೂಡ ಈ ಆಡಳಿತ ವರ್ಗ ಹೇಗ್ ಮಾಡುತ್ತೆ ಅಂತಂದ್ರೆ ಅದನ್ನ ಯಾವ್ದೇ ರೀತಿಯ ರಿಸ್ಕ್ ತಗೊಳ್ಳದೆ ಅವ್ರ ಹೆಸರಿನ ಕಾರಣಕ್ಕೋಸ್ಕರ 2B Muslim ಅಂತ ಕೊಟ್ಬಿಡ್ತಾರೆ. ಕರ್ನಾಟಕದಲ್ಲಿ ಪಿಂಜಾರರು ಸುಮಾರು ಕ್ಯಾಟಗರಿ 1ನಲ್ಲಿ ನಾವು ಬರ್ತೀವಿ. ಕ್ಯಾಟಗರಿ 1ನಲ್ಲಿ 91 ಜಾತಿಗಳ ಜೊತೆಗೆ ಪಿಂಜಾರ್ ಸಮುದಾಯನು ಕೂಡ ಕಾಂಪಿಟೇಷನ್ ಮಾಡುವಂತ ಸಂದಿಗ್ಧತೆ ಇದೆ. ಆದ್ರೆ ಒಂದು ಖುಷಿ ವಿಚಾರ ಏನಂತಂದ್ರೆ, ಇಲ್ಲಿ SC ST ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಯಾವುದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಹೇಗೆ ಫೀ ಸ್ಟ್ರಕ್ಚರ್ ಎಲ್ಲ ಕಡಿಮೆ ಇದೆಯೋ ಅದೇ ರೀತಿಯಲ್ಲಿ ಕೂಡ C1ಗೆ ಫೀ ಸ್ಟ್ರಕ್ಚರ್ ಇದೆ. ಈ ರಿಸರ್ವೇಶನ್ ನಲ್ಲಿ ಬಂದಂತ ಪಿಂಜಾರ್ ಸಮುದಾಯ ಶೈಕ್ಷಣಿಕವಾಗಿ ತೆರೆದುಕೊಳ್ಳೋದಕ್ಕೆ ಅನೇಕ ಅವಕಾಶಗಳಿವೆ. ಆದ್ರೆ ಎಲ್ಲಾ ಜಾತಿ ಪ್ರಮಾಣ ಪತ್ರಗಳು ಸರಿಯಾಗಿ ಆಡಳಿತ ವರ್ಗ ನೀಡದಿರುವುದರಿಂದ ಎಲ್ಲರೂ ಕೂಡ ಈ ರಿಸರ್ವೇಶನ್ ಇಂದ ವಂಚಿತರಾಗ್ತಿದ್ದಾರೆ.
ಪಿಂಜಾರರ ಕನ್ನಡ ಪ್ರೇಮದ ಬಗ್ಗೆ ಒಂದು ಉದಾಹರಣೆಯನ್ನು ಹೇಳಲೇಬೇಕು. ಕರ್ನಾಟಕ ಏಕೀಕರಣ ಇತಿಹಾಸದ ಹೋರಾಟದಲ್ಲಿ ಹುತಾತ್ಮರಾದ ಏಕೈಕ ವ್ಯಕ್ತಿ ರಂಜಾನ್ ಸಾಬ್. ಇವರು ಪಿಂಜಾರ ಸಮುದಾಯದವರು. ಬಳ್ಳಾರಿ ವಿಭಜನೆಯಾದ ಸಂದರ್ಭದಲ್ಲಿ ಸಂಭ್ರಮಾಚರಣೆಯ ಸಭಾಮಂಟಪವನ್ನು ಸುಟ್ಟು ಹಾಕಲು ಕೆಲವು ತೆಲುಗು ದುರಾಭಿಮಾನಿಗಳು ಸಂಚು ರೂಪಿಸಿದ್ದಾರೆಂದು ತಿಳಿದಂತಹ ರಂಜಾನ್ ಸಾಬ್ ಅವರು ರಾತ್ರಿ ಕಾವಲು ಕಾಯಲು ಹೋಗ್ತಾರೆ. ಆ ಸಂದರ್ಭದಲ್ಲಿ ರಂಜಾನ್ ಸಾಬ್ ಅವರ ಮೇಲೆ ಆಸಿಡನ್ನು ತುಂಬಿದಂತಹ ಬಲ್ಬನ್ನು ಎಸೆಯಲಾಗುತ್ತೆ. ತೀವ್ರತರನಾಗಿ ಗಾಯಗೊಂಡಿದ್ದಂತಹ ರಂಜಾನ್ ಸಾಬ್ ಅವರು ಚಿಕಿತ್ಸೆ ಫಲಕಾರಿಯಾಗದೆ ಕೊನೆ ಹೆಸರೆಳಿತಾರೆ. ಹೀಗೆ ಏಕೀಕರಣಕ್ಕಾಗಿ ಜೀವತೆತ್ತ ರಂಜಾನ್ ಸಾಬ್ ಪಿಂಜಾರರನ್ನು ಕರ್ನಾಟಕ ಎಂಬ ಹೆಸರಿಗೆ 50 ವರ್ಷ ತುಂಬಿರುವ ಈ ಸಂದರ್ಭದಲ್ಲಿ ನೆನೆಯಲೇಬೇಕು. ಇದಿಷ್ಟು ಈ ಕಂತಿನ ಸಮುದಾಯ ಪರಿಚಯ. ನೀವಿನ್ನೂ eedina TV ಮತ್ತು eedina YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿರಿ. ವಿಶೇಷ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ Click ಮಾಡಿರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಮುದಾಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.